ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Amulya Abhiruchi ವಿಡಿಯೋಗೆ ಸ್ವಾಗತ. ನಾನು ಮಾಡ್ತಾ ಇರೋ ರೆಸಿಪಿ ಬಾಣಂತಿಗೋಸ್ಕರ. ಈ ಥರ ರೈಸ್ನ ನೀವು ವಾರದಲ್ಲಿ ಸುಮಾರು ಒಂದು 2 ಸಲನಾದ್ರೂ ತಲೆ ಸ್ನಾನ ಮಾಡಿದಾಗ ಈ ಥರ ಮಾಡಿ ಅವ್ರಿಗೆ ಕೊಟ್ಟರೆ ತುಂಬ ಆರೋಗ್ಯವಾಗಿರ್ತಾರೆ, ತುಂಬ ಹೆಲ್ತಿಯಾಗಿರ್ತಾರೆ. ಈ ಮಳೆ ಟೈಮು, ಚಳಿ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ಅವ್ರ ಮೈಯಲ್ಲಿರೋ ಕೆಟ್ಟ ನೀರೆಲ್ಲ ಆಚೆ ಹೋಗುತ್ತೆ. ಆಚೆ ಹೋಗಿ ತುಂಬ ಒಳ್ಳೆಯದಾಗುತ್ತೆ. ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು 5 ಎಸಳಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದು ಈ ಥರ ಪ್ಲೇಟಲ್ಲಿ ಇಟ್ಕೊಂಡು ಕಲ್ಲಿಂದ ಜಜ್ಕೋತಾ ಇದ್ದೀನಿ. ಈ ಥರ ಜಜ್ಜಿಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಜೊತೆಗೆ ಇಷ್ಟು ನುಣ್ಣಗೆ ಜಜ್ಕೋಬೇಕು. ಇವಾಗ ರೈಸ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಬಿಸಿ ರೈಸ್ನ ಕೊಡಬೇಕು ಆದಷ್ಟು. ನೆಕ್ಸ್ಟು ನಾನಿಲ್ಲಿ ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಲ್ವ, ಆ ಬೆಳ್ಳುಳ್ಳಿನೆಲ್ಲ ಹಾಕೋತಾ ಇದ್ದೀನಿ ಈ ರೈಸ್ ಜೊತೆಗೆ. ಪ್ಲೇಟಲ್ಲಿರೋದೆಲ್ಲ ಕ್ಲೀನಾಗಿ ಬಳದಿ ಹಾಕೋತಾ ಇದ್ದೀನಿ, ಈ ಥರ ರಸ ಎಲ್ಲ ಬರಲಿ ಅಂತ. ಈ ಟೈಮಲ್ಲಿ 1 ಸ್ಪೂನಷ್ಟು ಬೆಲ್ಲನ ಅದನ್ನು ಅಷ್ಟೇ ಜಜ್ಜಿ ಪೌಡ್ರ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅನಿಸಿದ್ರೆ ಇನ್ನೂ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬಹುದು. ಇಲ್ಲ ಸ್ವೀಟ್ ಬೇಡ, ಖಾರ ಬೇಕಂದರೆ ಖಾರನೇ ತಿನ್ಬೋದು ಹಾಗೆಯೇ. ನೆಕ್ಸ್ಟು ಕಾಳು ಮೆಣಸಿನ ಪುಡಿನ ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ತಿಂತೀರಾ ನೋಡಿಕೊಂಡು ಹಾಕ್ಕೋಬೋದು. ಇವಾಗ ಒಂದು 2 ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ. ಹಳ್ಳಿ ಕಡೆ ಎಲ್ಲ ಒಳ್ಳೆಣ್ಣೆ ಅಂತ ಸಿಗುತ್ತೆ, ಆ ಎಣ್ಣೆನ ಕೊಡ್ತಾರೆ ಬಾಣಂತಿಯರಿಗೆ ಜಾಸ್ತಿ. ಆ ಎಣ್ಣೆ ನೀವು ತಿನ್ನಲ್ಲ ಅಂದರೆ ಈ ಥರ ತುಪ್ಪನೇ ಹಾಕ್ಕೋಬಹುದು. ಇಲ್ಲ ಆ ಎಣ್ಣೆ ಸಿಕ್ಕಿದ್ರೆ ಆ ಎಣ್ಣೆನೇ ತಿನ್ನಿ, ತುಂಬ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತ. ಬಾಣಂತಿಗೋಸ್ಕರ ವಾರಕ್ಕೆ ಒಂದು ಸಲ ಇಲ್ಲ 2 ಸಲನಾದರೂ ಮಿಸ್ ಮಾಡದೆ ತಲೆ ಸ್ನಾನ ಮಾಡಿದಾಗ ಈ ಥರ ಮಾಡಿಕೊಡಿ, ತುಂಬ ಆರೋಗ್ಯಕರವಾದ ತಿಂಡಿ ಇದು. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಕಮೆಂಟ್ ಮಾಡಿ. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching friends. ಹೀಗೆ ಸಪೋರ್ಟ್ ಮಾಡಿ.